ವಂದೇ ಭಾರತ್ ಟ್ರೈನ್ ಇಷ್ಟು ದಿವಸ ಎ ಸಿಯಲ್ಲಿ ಕುಳಿತುಕೊಂಡು ಪ್ರಯಾಣ ಮಾಡಬಹುದಾಗಿತ್ತು. ಇನ್ಮುಂದೆ ಫೈವ್ ಸ್ಟಾರ್ ಹೋಟೆಲ್ ರೂಮ್ನಲ್ಲಿ ಮಲಗಿಕೊಂಡಂತೆ ನಿಮ್ಮ ಊರನ್ನ ಮುಟ್ಟಬಹುದು. ಹೌದು, ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಈ ದಿನ ರೆಡಿಯಾಗಿರುವ ರೈಲ್ವೆ ಕೋಚನ್ನು ವೀಕ್ಷಣೆ ಮಾಡಿದರು. ಇನ್ನು ಮೂರು ತಿಂಗಳ ಒಳಗೆ ಈ ವಂದೇ ಭಾರತ ಸ್ಲೀಪರ್ ಕೋಚ್ ಸೇವೆ ಲಭ್ಯವಾಗಲಿದೆ. ಎಸಿ ಮೂಲಕ ಸಮೃದ್ಧ ಆಕ್ಸಿಜನ್ ಲೆವೆಲ್ ಇಟ್ಟಿರುತ್ತಾರೆ. ಇನ್ನು ಕೋವಿಡ್ ಮನುಷ್ಯರಿಗೆ ಸಾಕಷ್ಟು ಪಾಠ ಕಲಿಸಿದೆ. ಅಂದಾಗೆ ಈ ಕೋಚ್ಗಳಲ್ಲಿ ವೈರಸ್ ಪ್ರೊಟೆಕ್ಷನ್ ಸಹ ಇದೆ. ರಾಜಧಾನಿ ಎಕ್ಸ್ಪ್ರೆಸ್ನಲ್ಲಿ ಇರುವ ಟಿಕೆಟ್ ಫೇರ್ಗಳು ಇದಕ್ಕೆ ಅನ್ವಯವಾಗಲಿವೆ. ಮಧ್ಯಮ ವರ್ಗದ ಪ್ರಯಾಣಿಕರಿಗೂ ಇದರಿಂದ ಅನುಕೂಲವಾಗಲಿದೆ. ಇನ್ನು ವಂದೇ ಭಾರತ ಸ್ಲೀಪರ್ ಕೋಚ್ಗಳ ಇಂಟೀರಿಯರ್ ತುಂಬಾನೇ ಚೆನ್ನಾಗಿದೆ. ವಿಕಲಚೇತನರಿಗೆ ಸ್ಪೆಷಲ್ ಬರ್ತ್, ಟಾಯ್ಲೆಟ್ಗಳಿಗೂ ಆದ್ಯತೆ ನೀಡಲಾಗಿದೆ. ವಿಕಲಚೇತನರಿಗೆ ವಿಶೇಷ ಟಾಯ್ಲೆಟ್ಗಳು ಇದರಲ್ಲಿ ಇವೆ. ಮುಂದಿನ ನಿಲ್ದಾಣ ಯಾವುದು ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ಪಬ್ಲಿಕ್ ಅನೌನ್ಸ್ಮೆಂಟ್ ಸಹ ಈ ರೈಲಿನಲ್ಲಿದೆ. ನೂರ ಅರವತ್ತರಿಂದ ನೂರ ಎಂಬತ್ತರ ಸ್ಪೀಡ್ನಲ್ಲಿ ಈ ಟ್ರೈನ್ ಚಲಿಸಲಿದೆ. Three tier A C, two tier A C, first class A C ಕೋಚ್ಗಳನ್ನು ಈ ರೈಲು ಒಳಗೊಂಡಿದೆ. ವರ್ಲ್ಡ್ ಕ್ಲಾಸ್ ಲೆವೆಲ್ಗೆ ಈ ಟ್ರೈನ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಫಸ್ಟ್ ಕ್ಲಾಸ್ ಎ ಸಿಯಲ್ಲಿ ಹಾಟ್ ವಾಟರ್ ಸೌಲಭ್ಯವಿದ್ದು ಸ್ನಾನ ಮಾಡೋರಿಗೆ ಅನುಕೂಲವಾಗಲಿದೆ. ದುರ್ನಾತ ಮುಕ್ತ ಶೌಚಾಲಯಗಳನ್ನು ನಿರ್ಮಾಣ ಮಾಡಿರುವುದು ವಿಶೇಷ.